ತಮಗೆಲ್ಲ ತಿಳಿದಿರುವ ಹಾಗೆ ಸೆಪ್ಟೆಂಬರ್ 11, 2023 ಬೆಂಗಳೂರು ನಗರದಲ್ಲಿ ನಾವು ಬಂದ್ಗೆ ಕರೆಯನ್ನು ಕೊಟ್ಟು ಬೆಂಗಳೂರು ನಗರದಲ್ಲಿ ಸಂಪೂರ್ಣವಾಗಿ ಸ್ತಬ್ಧವಾಗಿ ಆ ಸಮಯದಲ್ಲಿ ವೇದಿಕೆಗೆ ಬಂದಂತ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ನಮ್ಮ 30 ಬೇಡಿಕೆಗಳನ್ನ ಈಡೇರಿಸ್ತೀನಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. ನಂತರದಲ್ಲಿ 24 ಬೇಡಿಕೆಗಳನ್ನ ಇದುವರೆಗೆ ಈಡೇರಿಸಿದ್ದಾರೆ. ಇನ್ನು 6 ಬೇಡಿಕೆಗಳು ಮಾನ್ಯ ಮುಖ್ಯಮಂತ್ರಿಯವರ ಸಚಿವಾಲಯಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ, ಅವರ ಮಂತ್ರಾಲಯಕ್ಕೆ ಬರುವ ಕಾರಣದಿಂದ ಅವರು ಅದನ್ನು ನಾನು ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈಡೇರಿಸಲು ಅಸಾಧ್ಯ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಅವರು ವೇದಿಕೆಗೆ ಬಂದಂಥ ಸಮಯದಲ್ಲಿ ಅವರೇ ಮುಖ್ಯಮಂತ್ರಿಗಳ ಬಳಿ ನಮ್ಮನ್ನ ಕರೆದುಕೊಂಡೋಗಿ ಮಾತುಕತೆ ಮಾಡಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ರು. ಎಲ್ಲ ಒಂದು ರೀತಿಯಲ್ಲಿ 2023ರಿಂದ 2025 ಸುಮಾರು ಇವಾಗ ಒಂದೂವರೆ ವರ್ಷ ನಾವು ಕಳೆದಿದ್ದೀವಿ. ಒಂದೂವರೆ ವರ್ಷಗಳಲ್ಲಿ ಅತಿ ಮುಖ್ಯವಾದಂಥ ಬೇಡಿಕೆ ಅವತ್ತಿದ್ದಂಥದ್ದು ಆಟೋ ರಿಕ್ಷಾಗೆ ಸಂಬಂಧಪಟ್ಟಂತೆ ಬೈಕ್ ಟ್ಯಾಕ್ಸಿಯನ್ನು ಸಂಪೂರ್ಣವಾಗಿ ಬೆಂಗಳೂರು ನಗರದಲ್ಲಿ ನಿಷೇಧಿಸಿ ಎನ್ನುವಂಥದ್ದು. ಎರಡನೇದು ಬಸ್ ಮಾಲೀಕರ ಒಂದು ಬೇಡಿಕೆಗೆ ಸಂಬಂಧಪಟ್ಟಂತೆ ತೆರಿಗೆಯನ್ನ, ರಸ್ತೆ ತೆರಿಗೆಯನ್ನ ಕಡಿತಗೊಳಿಸಿ ಅಂತ ಹೇಳಿ. ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಒಂದು ನಗರ ಒಂದು ದರ ಅನ್ನುವಂಥ ಒಂದು ನೋಟಿಫಿಕೇಶನ್ ಅನ್ನ ಹೊರಡಿಸಿ ಅಂತ ಹೇಳಿದ್ವಿ. ಆದ್ರೆ ನೋಟಿಫಿಕೇಶನ್ ಅನ್ನ ಹೊರಡಿಸಿದ್ದಾರೆ. ಏನು ನ್ಯಾಯಾಲಯದಲ್ಲಿ ಯಾವುದೋ ಒಂದು 2016ರ ಒಂದು ಅಗ್ರಿಗೇಟರ್ ಕಂಪನಿಗಳು ಹಾಕೊಂಡಿರ್ತಕ್ಕಂಥ ಒಂದು ಕೇಸನ್ನ ನಿದರ್ಶನವಾಗಿ ಕೊಟ್ಟು ಇವತ್ತು ಅದು ಒಂದು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ. ಮತ್ತೆ ಗೂಡ್ಸ್ ವಾಹನಗಳಿಗೆ ಸಂಬಂಧಪಟ್ಟಂತೆ ತಮಗೆಲ್ಲ ಮಾಧ್ಯಮದ ಮಿತ್ರಗಳ ಬಾರಿ ಮೋಸ್ಟ್ಲಿ ಕ್ಲಿಪ್ಪಿಂಗ್ ಇರತ್ತೆ ಅಂತ ಅನ್ಸುತ್ತೆ. 2023 ವೇದಿಕೆಗೆ ಬಂದಂತ ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಅನಧಿಕೃತವಾಗಿರ್ತಕ್ಕಂಥ ಎಲ್ಲಾ ವಾಹನಗಳಿಗೆ ಸಂಬಂಧಪಟ್ಟಂತ ಅದು ಪೋರ್ಟರ್ ಆಗಿರ್ಬೋದು, ಉಬರ್ ಓಲಾ ಆಗಿರ್ಬೋದು, ರ್ಯಾಪಿಡೋ ಆಗಿರ್ಬೋದು, ಅಂಕಲ್ ಅನ್ನುವಂಥ ಒಂದು ಕಂಪನಿ ಆಗಿರ್ಬೋದು, ಯಾವುದು ಸೇವೆಗಳು ಆನ್ಲೈನ್ ಅಲ್ಲಿ ಕೊಡ್ತಾ ಇವೆ, ರಾಜ್ಯದಲ್ಲಿ ಲೈಸೆನ್ಸ್ ಅನ್ನ ಪಡ್ಕೊಳ್ಳದಿರ ಅವ್ರೇನಾದ್ರೂ ಇಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ರೆ ಅದನ್ನೆಲ್ಲವನ್ನು ಕರ್ನಾಟಕ ರಾಜ್ಯದಿಂದ ಕಿತ್ತೊಗೆಯುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಪ್ರೆಸೆಂಟ್ ಪರಿಸ್ಥಿತಿಯಲ್ಲಿ ಮಾನ್ಯ ಸಚಿವರು ನ್ಯಾಯಾಲಯದಲ್ಲಿ ಇದು ಕೇಸುಗಳು ಬಾಕಿ ಇದೆ, ಆ ಕಾರಣದಿಂದ ಇದನ್ನ ನಾನು ಏನು ಮಾಡೋಕ್ಕಾಗೋದಿಲ್ಲ, ಅಧಿಕಾರಿಗಳು ಏನಾದ್ರೂ ಕ್ರಮ ಕೈಗೊಂಡ್ರೆ ಅವರ ಮೇಲೆ ಕಂಟೆಂಪ್ಟ್ ಅನ್ನ ಇನಿಷಿಯೇಟ್ ಮಾಡಿದ್ದಾರೆ ಈ ಆನ್ಲೈನ್ ಕಂಪನಿಗಳು ಅಂತ ಹೇಳುವ ಮೂಲಕ ಇವತ್ತು ಅವರು ನಮ್ಮನ್ನ ಕೈ ಬಿಟ್ಟಿದ್ದಾರೆ ಈ 5-6 ವಿಷಯಗಳಲ್ಲಿ ಸಂಬಂಧಪಟ್ಟಂತೆ. ಇವತ್ತು ಇದು ಮುಖ್ಯಮಂತ್ರಿಗಳ ಕಾರ್ಯವ್ಯಾಪ್ತಿಗೆ ಬರುವಂತ ಕಾರಣ, ಇವಾಗ ಸದನ ಚಾಲು ಇರೋ ಕಾರಣದಿಂದ ನಾವು ಈ ಆಲ್ರೆಡಿ ನಿನ್ನೆನೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ವಿ.
ಅದಾದ ಮೇಲೆ ಏನು ಮೊನ್ನೆ ಲಾಸ್ಟ್ ವೀಕಲ್ಲಿ, ಕಳೆದ ವಾರದಲ್ಲಿ ಪ್ರೀ ಬಜೆಟ್ ಮೀಟಿಂಗ್ ಇತ್ತು. ಅದರಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ನಮ್ಮ ಅಹವಾಲನ್ನ ಹೇಳಿದ್ದೀವಿ. ಆದ್ರೆ ಇದುವರೆಗೆ ತನಕ ನಮಗೆ ಯಾವುದೇ ರೀತಿಯಾದಂಥ ಪಾಸಿಟಿವ್ ನ್ಯೂಸ್, ಅಂದ್ರೆ ನಮ್ಮನ್ನ ಕರೆದು ಮಾತಾಡೋದಾಗ್ಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಆಗಿರ್ಬೋದು, ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಗೆ ಆಗಲಿ, ಕರೆದು ಮಾತಾಡುವುದಾದ್ರೂ ಮತ್ತೆ ನಮಗೆ ಬೇಡಿಕೆಗಳ ಬಗ್ಗೆ ಯಾವುದಾದ್ರೂ ಒಂದು ಪಾಸಿಟಿವ್ ನ್ಯೂಸ್ ಕೊಡುವಂತ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಇವತ್ತು ಮಾಧ್ಯಮಗಳ ಮೂಲಕ, ನಿನ್ನೆ ನಾವು ಲಿಖಿತ ರೂಪದಲ್ಲಿ ಕೊಟ್ಟಿದ್ರೆ ಕೂಡ, ರಾಜ್ಯದ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಮಾಧ್ಯಮಗಳ ಮೂಲಕ ನಾವು ಇವತ್ತು ಸರ್ಕಾರಕ್ಕೆ ಈ ಮನವಿಯನ್ನ ಮತ್ತು ನಮ್ಮ ಡಿಮ್ಯಾಂಡ್ಸ್ ಅನ್ನ, ಬೇಡಿಕೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇವತ್ತಿನ ದಿನ ನಮ್ಮ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕೆ ಬಯಸ್ತೀವಿ. ಏನು ನಮ್ಮ ಈ ನಾಲ್ಕು ಬೇಡಿಕೆಗಳಿದೆ ಅನ್ನೋದನ್ನ ನಾನು ವಿವರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಒಂದು, ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಇವತ್ತು ನ್ಯಾಯಾಲಯದಲ್ಲಿ ಏನು ಕೇಸುಗಳಿದೆ ಅಂತ ಹೇಳ್ಬಿಟ್ಟು ಇವರು ಯಾವುದೇ ರೀತಿಯಾದಂತ ಅದು ಇಲ್ಲೀಗಲ್ ಆಗಿದ್ರೆ ಕೂಡ, ಅನಧಿಕೃತವಾಗಿದ್ರೆ ಕೂಡ, ಯಾವುದೇ ಕಂಪನಿಗಳು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಲೈಸೆನ್ಸ್ ಅನ್ನೇ ಹೊಂದದೇ ಇದ್ರೆ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅವರು ಸೇವೆ ಕೊಡ್ಲಿಕ್ಕೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಒಂದು ನ್ಯಾಯಾಲಯದ ಒಂದೇ ಒಂದು ರಿಟ್ ಅರ್ಜಿ ಸಂಖ್ಯೆಯನ್ನು ತೋರಿಸಿ ಅದು ನಾವು ಮಾಡಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ತಾವು ಸುಗ್ರೀವಾಜ್ಞೆಯನ್ನು ಹೊರಡಿಸಿ ರಾಜ್ಯದಲ್ಲಿ ಏನು ಅನಧಿಕೃತವಾಗಿ ಇಲ್ಲಿಗಲ್ ಆಪರೇಷನ್ ಮಾಡ್ತಾ ಇದ್ದಾರೆ ಈ ಕಂಪನಿಗಳನ್ನ ಕಿತ್ತೊಗೆಯುವ ಮೂಲಕ ನೀವು ನಮ್ಮ ರಾಜ್ಯದ ಚಾಲಕರು ಮತ್ತು ಮಾಲೀಕರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ದೀವಿ. ಹಾಗೆ ಬಸ್ಸುಗಳಿಗೆ ಸಂಬಂಧಪಟ್ಟಂತೆ ಶಕ್ತಿ ಯೋಜನೆಯಿಂದ ಇವತ್ತು ಖಾಸಗಿ ಬಸ್ಸುಗಳು, ಬಸ್ ಮಾಲೀಕರು, ಅದು ಸ್ಟೇಜ್ ಕ್ಯಾರೇಜ್ ಆಗಿರ್ಬೋದು, ಪ್ರವಾಸಿ ಮಾಲೀಕರಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹೊಡೆತಕ್ಕೆ ಸಿಕ್ಕಿದ್ದಾರೆ. ಇವತ್ತು ಬಸ್ಸುಗಳು ಸಂಪೂರ್ಣವಾಗಿ 60% ವಾಹನಗಳು ಇವತ್ತು ನಿಂತಿವೆ, ಯಾವುದು ರಸ್ತೆ ಮೇಲೆ ಬರ್ತಾ ಇಲ್ಲ. ಕಾರಣ ಇಷ್ಟೇ, ಶಕ್ತಿ ಯೋಜನೆಯಲ್ಲಿ ಫ್ರೀಯಾಗಿ ಎಲ್ಲ ಸೇವೆಗಳನ್ನು ಕೊಡ್ತಾ ಇದ್ರಿ, ಹೆಣ್ಮಕ್ಳೆಲ್ಲ ಬಸ್ಸುಗಳು ಹೋಗ್ತಾ, ಆ ಬಸ್ಸುಗಳು ಹೋಗ್ತಾ ಇದ್ದಾರೆ, ಜೊತೆಯಲ್ಲಿ ಗಂಡಸಿದ್ರೆ ಅವರು ಕೂಡ ಸರ್ಕಾರಿ ಬಸ್ಸುಗಳನ್ನು ಹತ್ತಾ ಇದ್ದಾರೆ, ಖಾಸಗಿ ಬಸ್ಸುಗಳು ಹತ್ತೋರೇ ಇಲ್ಲ. ಇದರಿಂದ ದೊಡ್ಡ ಮಟ್ಟದಲ್ಲಿ ಲಾಸ್ ಆಗ್ತಾ ಇದೆ. ಮತ್ತೆ ನಮ್ಮ ಇಡೀ ದೇಶಕ್ಕೆ ಹೋಲಿಸಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಒಂದು ರಸ್ತೆ ತೆರಿಗೆ ಇದೆ. 4,400 ರೂಪಾಯಿ 3 ತಿಂಗಳಿಗೆ ಒಮ್ಮೆ ಯಾವುದಾದ್ರೂ ರಾಜ್ಯ ತೆರಿಗೆಯನ್ನು ಪಡ್ಕೊಂತ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಮಾತ್ರ. ಉಳಿದಂತೆ ಪಕ್ಕದಲ್ಲಿ ತಮಿಳುನಾಡಾಗಿರ್ಬೋದು, ಆಂಧ್ರ ಪ್ರದೇಶ ಕೇವಲ 4,000 ತಗೊಂತಾ ಇದೆ. ಅದು ಬಿಟ್ರೆ ಅತಿ ಹೆಚ್ಚು 4,400 ರೂಪಾಯಿ ಪರ್ ಸೀಟಿಗೆ ತಗೊಂತಾ ಇರ್ತಕ್ಕಂಥ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ ಆಗಿದೆ. ಸುಮಾರು 6.5 ಲಕ್ಷದಿಂದ 7 ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕೆ ಒಂದು ಬಸ್ಸಿಗೆ ತೆರಿಗೆ ಕಟ್ಟುವಂತ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಆದ್ರೆ ಯಾವುದೇ ರೀತಿಯಾದಂಥ ಸುವಿಧೆ ಆಗಲಿ ಸೇವೆಗಳಾಗಲಿ ನಮಗೆ ಕೊಡ್ತಾ ಇಲ್ಲ. ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಬಸ್ ಸ್ಟ್ಯಾಂಡ್ ಮುಂದೆ ಪಿಕಪ್ ಮಾಡೋ ವ್ಯವಸ್ಥೆ ಇಲ್ಲ. ಅದರ ಮಧ್ಯದಲ್ಲಿ RTOಗಳ ಹರಾಸ್ಮೆಂಟು, ಪೊಲೀಸ್ ಅವರ ಹರಾಸ್ಮೆಂಟು, ಅವರಿಗೆ ಲಂಚ ಕೊಡುವಂತ ವ್ಯವಸ್ಥೆ ಇವತ್ತು ನಮ್ಮ ರಾಜ್ಯದಲ್ಲಿದೆ. ಆ ಕಾರಣದಿಂದ 50% ಇವತ್ತೇನಿದೆ ತೆರಿಗೆ, ರಸ್ತೆ ತೆರಿಗೆ, ಅದರಲ್ಲಿ ಕಡಿತಗೊಳಿಸಬೇಕು, 50% ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆಲ್ರೆಡಿ ಮನವಿಯನ್ನು ಕೊಟ್ಟಿದ್ದೀವಿ. ಅದನ್ನು ಕೂಡ ಈ ಬಜೆಟ್ ಅಧಿವೇಶನದಲ್ಲಿ ನಮಗೆ ಈಡೇರಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿಗಳ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಮೂರನೇದಾಗಿ, ಇವತ್ತೇನು ಅಗ್ರಿಗೇಟರ್ ಕಂಪನಿಗಳಾಗಿರ್ತಕ್ಕಂಥ ಪೋರ್ಟರ್, ಅಗ್ರಿಗೇಟರ್ ಅಂತ ಹೇಳಕ್ಕಾಗೋದಿಲ್ಲ. ಯಾಕೆಂದ್ರೆ ಈ ಏನು ಗೂಡ್ಸ್ ವಾಹನಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸೇವೆಯನ್ನು ಆನ್ಲೈನ್ ಅಲ್ಲಿ ಕೊಡ್ತಾ ಇದ್ದಾರೆ. ಇವು ಅಗ್ರಿಗೇಟರ್ ಕಂಪನಿಗಳಲ್ಲ. ಗೂಡ್ಸ್ ವಾಹನಕ್ಕೆ ಸಂಬಂಧಪಟ್ಟಂಗೆ ಅಗ್ರಿಗೇಟರ್ ಕಂಪನಿಗಳು ಓನ್ಲಿ ಪ್ಯಾಸೆಂಜರ್ ಸೆಗ್ಮೆಂಟ್ ಬರ್ತಾರೆ. ಇವರು ಒಂದು ಗೂಡ್ಸ್ ಕ್ಯಾರೇಜ್ ಆಕ್ಟ್ ಅಲ್ಲಿ ಒಂದು ಎಲ್ಲೋ ಮಹಾರಾಷ್ಟ್ರದಲ್ಲೋ, ಬಾಂಬೆಯಲ್ಲೋ ಅಥವಾ ಚೆನ್ನೈಯಲ್ಲೋ ಒಂದು ಕಂಪನಿಯನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅದನ್ನ ರಿಜಿಸ್ಟರ್ ಮಾಡ್ಕೊಂಡು ಆನ್ಲೈನ್ ಮೂಲಕ ಇಡೀ ದೇಶದಲ್ಲಿ ಅವರು ಸೇವೆ ಕೊಡ್ತಾರೆ. ಈ ಸೇವೆ ಕೊಡ್ತಾ ಇರೋದ್ರಿಂದ ಈ ಗೂಡ್ಸ್ ಕ್ಯಾರೇಜ್ ಆಕ್ಟ್ ಅಲ್ಲಿ ಯಾವುದೇ ರೀತಿಯಾದಂಥ ಪನಿಷ್ಮೆಂಟ್ ಕ್ಲಾಸ್ ಇಲ್ಲ. ಇಂಥವ್ರು ಇವಾಗ ಇಲ್ಲಿಗಲ್ ಆಪರೇಷನ್ ಮಾಡ್ತಾ ಇದ್ದಾರೆ.